ಅಧಿಕಾರಿಗಳಿಗೆ ಎಚ್ಚರಿಕೆ ಇದ್ದೀವಿ ಈ ವಿಚಾರವಾಗಿ ನಾಳೆ ಒಬ್ಬ ಒಬ್ಬ ಸಾಮಾನ್ಯ ಒಬ್ಬ ಕನಿಷ್ಠ ವೇತನದ ಒಬ್ಬ ಬಿಲ್ ಕಲೆಕ್ಟರ್ ಎಲ್ಲ ಅವ್ಯವಹಾರ ಮಾಡ್ತಾನೆ ಅಂದ್ರೆ ಇನ್ನು ಇನ್ನುಳಿದ ಅಧಿಕಾರಿಗಳು ಇನ್ನೆಷ್ಟು ಸೌರಾರು ಅಂದ್ರೆ ಲೆಕ್ಕಕ್ಕಿಲ್ಲಷ್ಟು ಇವರು ಅವ್ಯವಹಾರ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ನಾವು ಇದ್ರ ವಿಚಾರವಾಗಿ ಇದೇ ವಿಚಾರವಾಗಿ ಇನ್ನೂ ಒಂದ್ಸಲ ಎಚ್ಚರಿಕೆ ಕೊಡ್ತಾ ಇದೀವಿ ಆತನ ವಿರುದ್ಧ ಸುತ್ತುಬದ್ಧ ಕಾನೂನು ಕ್ರಮ ಜರುಗಿಸಿ ಆತನಿಂದ ವಜಾಗೊಳಿಸಿ ಕಠಿಣ ಕ್ರಮ ಜರುಗಿಸಬೇಕು ಮತ್ತೆ ಆತನ ಮುಲಾಚಿಲ್ದೆ ಅಲ್ಲಿಂದ ಒದ್ದ ಓಡಿಸ್ಬೇಕು ಅಂತ ನಾವಿಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಏನು ಭ್ರಷ್ಟ ವ್ಯವಸ್ಥೆ ತೊಡಗಿ ಚಲೋ ಅನ್ಯಾಯ ಅಕ್ರಮ ಮೋಸ ವಂಚನೆ ಮಾಡಿರೋ ವಿರುದ್ಧವಾಗಿ ಅಧಿಕಾರಿಗಳಿಗೆ ಯಾವುದೇ ಪತ್ರ ವ್ಯವಹಾರ ಮಾಡಿದ್ರು ಸಹ ಈತನ ವಿರುದ್ಧ ಯಾವುದೇ ಕ್ರಮ ತೋಡಿಲ್ಲ ಅಂತಂದ್ರೆ ಇನ್ನೆಷ್ಟು ಮಟ್ಟಿಗೆ ಅಧಿಕಾರಿಗಳು ಇದ್ರ ವಿಚಾರವಾಗಿ ಶಾಮೀಲಾಗಿದ್ದಾರೆ ಜನಸಾಮಾನ್ಯ ನೋಡಬೇಕು ಇನ್ನೊಂದು ನಾವು ಒಂದುವರೆ ನಮಸ್ಕಾರ ನಾನು ಚೆನ್ನಯ್ಯ ಕೆ ಆರ್ ಮತ್ತೆ ನಮ್ಮ ಪಕ್ಷದ ತುಮಕೂರು ಜಿಲ್ಲಾಧ್ಯಕ್ಷರು ಮತ್ತು ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲರೂ ಇದ್ದೀವಿ ಸೊ ಇದು ವಿಚಾರ ಕುಣಿಗಲ್ ತಾಲೂಕಿನ ಹುಲಿಯಪುರ್ದ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧವಾಗಿ ಆತ ಬಿಲ್ ಕಲೆಕ್ಟರ್ ನೀವೊಂದು ತಿಳ್ಕೊಳ್ಳೇಬೇಕು ಒಬ್ಬ ಬಿಲ್ ಕಲೆಕ್ಟರು ಲಕ್ಷಾಂತರ ರೂಪಾಯಿ ಅವ್ಯವಹಾರ ಮಾಡಿ ತನ್ನ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಉದ್ಯೋಗ ಸೃಷ್ಟಿಸಿಕೊಂಡು ಅದೇ ಅವಧಿಯಲ್ಲಿ ಒಂದೇ ಅವಧಿಯಲ್ಲಿ ಇಬ್ಬಿಬ್ರು ಬಿಲ್ ಕಲೆಕ್ಟರ್ ವರ್ಕ್ ಮಾಡೋ ಪಂಚಾಯಿತಿಯ ನನ್ನ ಜೀವಿತಾವಧಿಯಲ್ಲೂ ಎಲ್ಲೂ ಸಹ ನೋಡಿಲ್ಲ ಯಾವ ಆದೇಶದಲ್ಲೂ ಇಲ್ಲ ಒಂದೊಂದು ಪಂಚಾಯತಿಗೆ ಇಬ್ಬಿಬ್ರು ಬಿಲ್ ಕಲೆಕ್ಟರ್ ಇರೋದನ್ನ ನಾವು ಯಾರು ನೋಡಿಲ್ಲ ಸೊ ಇದ್ರ ವಿಚಾರವಾಗಿ ನಾವಿಲ್ಲಿ ಅಹೋರಾತ್ರಿ ಧರಣಿಯನ್ನ ನಾವಿಲ್ಲಿ ಮಾಡ್ತಾ ಇದೀವಿ ಇವತ್ತ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ ಇಲ್ಲಿ ಮಾತಾಡ್ಸೋಕ್ಕೂ ಬಂದಿಲ್ಲ ಏನು ವಿಚಾರಣೆ ಮಾಡೋಕ್ಕೂ ಬಂದಿಲ್ಲ ಈತ ಮಾಡಿರೋ ಒಂದಷ್ಟು ಅವ್ಯವಹಾರದ ಬಗ್ಗೆ ನಾನು ಹೇಳ್ತೀನಿ ಪಂಚಾಯತಿಯಲ್ಲಿ ಸಭಾ ನಡವಳಿಕೆ ಆಯ್ತದೆ ಹದಿನೆಂಟು ಒಂದು ಎರಡ್ ಸಾವಿರದ ಏಳರಲ್ಲಿ ಸಭಾ ನಡವಳಿಕೆ ಆಯ್ತದೆ ಅಂದ್ರೆ ಸಭಾ ನಡವಳಿಕೆ ವಿಚಾರ ಯಾರನ್ನ ಆಯ್ಕೆ ಮಾಡ್ಕೋಬೇಕು ಬಿಲ್ ಕಲೆಕ್ಟರ್ನ ಅಥವಾ ಬಿಲ್ ಕಲೆಕ್ಟರ್ ಆಯ್ಕೆ ಮಾಡೋದ ವಿಚಾರವಾಗಿ ಒಂದಷ್ಟು ಸಭಾ ನಡವಳಿಕೆ ಆಯ್ತದೆ ಅದು ಐದು ಏಳು ಎರಡ್ ಸಾವಿರದ ಏಳರಲ್ಲಿ ಅನುಮೋದನೆ ಆಯ್ತದೆ ಅನುಮೋದನೆ ಅಂತಂದ್ರೆ ಆಯ್ಕೆ ಮಾಡ್ಕೊಳ್ಳೇಬೇಕು ಅಂತ ಒಂದಷ್ಟು ಆಗುತ್ತೆ ಸೊ ಈತ ಏನ್ ಮಾಡಿದ್ದಾನೆ ಈ ಕಳ್ಳ ಐದು ಏಳು ಎರಡ್ ಸಾವಿರದ ಏಳರಲ್ಲಿ ಅನುಮೋದನೆ ಆಗಿರ್ತದೆ ಈತ ಒಂದು ಆರು ತಿಂಗಳು ಹಿಂದೆ ಹದಿನೆಂಟು ಒಂದು ಎರಡು ಸಾವಿರದ ಏಳರಂದೇ ಆ ಪಂಚಾಯಿತಿಯಲ್ಲಿ ಹಾಜರಾತಿ ಪುಸ್ತಕದಲ್ಲಿ ಸೈನ್ ಆಗ್ಬಿಟ್ಟು ನಾನು ಡ್ಯೂ ಡ್ಯೂಟಿಗೆ ಜಾಯ್ನ್ ಆಗಿದ್ದೀನಿ ಅಂತ ಹೋಗ್ತಾನೆ ಅಂತಂದರೆ ಈತ ಇನ್ನೆಷ್ಟು ಮಟ್ಟಿಗೆ ಕಾನೂನ ಕಣ್ಣಿಗೆ ಮಣ್ಣೆರ್ಚಿ ಈತ ಅವ್ಯವಹಾರದಲ್ಲಿ ತೊಡಗೊಂಡಿರ್ತಾನೆ ಅಂತ ಇಡೀ ರಾಜ್ಯದ ಜನತೆ ಮತ್ತು ಕುಣಿಗಲ್ ತಾಲೂಕಿನ ಜನತೆ ನೋಡಬೇಕು ಏಳು ತಿಂಗಳು ಮುಂಚೆನೇ ಡ್ಯೂಟಿಗೆ ಜಾಯ್ನ್ ಆಗಿರ್ತಾನೆ ಸೊ ಇನ್ನೂ ಒಂದು ಅದೇ ಅವಧಿಯಲ್ಲಿ ಈತ ಏನು ಮಾಡ್ತಾ ಇರ್ತಾನೆ ಮಾಗಡಿ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ ಮಾಗಡಿ ತಾಲೂಕಿನ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಡಿಗ್ರಿ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾನೆ ಅದೆಲ್ಲ ಸಾಕಷ್ಟು ಒಂದಷ್ಟು ಜನ ಹೆಚ್ಚುವರಿ ಮಾಹಿತಿ ಕಲೆಕ್ಟ್ ಮಾಡ್ತಾನೆ ಆ ಮಾಹಿತಿ ಕಲೆಕ್ಟ್ ಆಧಾರದ ಮೇಲೆ ನಾವಿಲ್ಲಿ ಬಂದು ಧರಣಿ ಮಾಡ್ತಾ ಇದ್ದೀವಿ ನೀವು ನೋಡ್ತಾ ಇರ್ಬೋದು ಸುಮಾರು ಸುಮಾರು ಮೂವತ್ತೈದು ಲಕ್ಷ ಮೂವತ್ತೈದು ಲಕ್ಷ ಒಬ್ಬ ಬಿಲ್ ಕಲೆಕ್ಟ್ರು ಅವ್ಯವಹಾರ ಮಾಡ್ತಾನೆ ಅಂದ್ರೆ ಇನ್ನೆಷ್ಟು ಮಟ್ಟಿಗೆ ಇಷ್ಟೆಲ್ಲ ನಡೀತದೆ ಅನ್ನೋದು ನೋಡಿ ಅದೇ ಅವಧಿಲಿ ಎರಡೆರಡು ಯಾರಾದ್ರು ಬಿಲ್ ಕಲೆಕ್ಟ್ರು ಇಬ್ಬಿಬ್ರು ಬಿಲ್ ಕಲೆಕ್ಟರ್ ಅನ್ನೋದು ನೋಡಬೇಕು ಈತ ಡಬ್ಬಲ್ ರೋಲ್ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾನೆ ಒಂದು ಸರ್ಕಾರಿ ಪದವಿ ಕಾಲೇಜಲ್ಲೂ ವ್ಯಾಸಂಗ ಮಾಡ್ತಾ ಇರ್ತಾನೆ ಇಲ್ಲೂ ಸಹ ಉದ್ಯೋಗದಲ್ಲಿ ತಡಿಕೊಂಡಿರ್ತಾನೆ ಅನ್ನೋದ ನೋಡ್ಬೇಕು ಹೆಂಗೆ ಅಂದ್ರೆ ಡಬ್ಬಲ್ ರೋಲು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಷ್ಟು ಕುಮ್ಮ ಕೊಟ್ಟಿರ್ತಾರೆ ಈತನಿಗೆ ಎಷ್ಟು ಬೆನ್ನೆಲುಬಾಗಿ ನಿಂತಿರ್ತಾರೆ ಅನ್ನೋದ ಆ ಕುಣಿಗಲ್ ತಾಲೂಕಿನ ಜನತೆ ಸ್ವಲ್ಪ ಗಮನಿಸಬೇಕು ಈತನ ವಿರುದ್ಧ ಶಿಸ್ತುಬದ್ಧವಾಗಿ ಕ್ರಮ ತಗೊಬೇಕು ಏನು ಇಷ್ಟೆಲ್ಲ ಲಾಸ್ ಮಾಡಿದಾನೆ ಸರ್ಕಾರಕ್ಕೆ ಜನರ ಕಣ್ಣಿಗೆ ಮಣ್ಣೇರ್ಚಿ ಇಷ್ಟ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ್ದಾನೆ ಅದನ್ನ ರಿಕವರಿ ಮಾಡಿಸ್ಬೇಕು ಮತ್ತೆ ಆತನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು ಅಂತ ಗಿಡಿ ಕೆಆರ್ ಎಸ್ ಪಕ್ಷದ ಪದಾಧಿಕಾರಿಗಳು ನಾವು ಸಹ ಇಲ್ಲಿ ಬಂದು ಧರಣಿ ಮಾಡ್ತಾ ಇದೀವಿ ಇದು ಉದ್ದೇಶವಾಗಿ ಮಾಡಬೇಕು ಶಾಶ್ವತವಾಗಿ ಶಾಶ್ವತವಾಗಿ ಕೆಲಸನ ವಜಾ ಅಂತ ಮಾಡಿ ಧರಣಿ ಮಾಡ್ತಾ ಇದ್ದಾರೆ ವೃತ್ತಿಯಿಂದ ವಜಾ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ ನೀವು ರಾಜೇಶ್ ಬಿಲ್ ಕಲೆಕ್ಟರ್ ರಾಜೇಶ್ ಎಚ್ ಎಸ್